god says they were healtare i will give you wisdom and knowledge i will also give you wealth possessions and honor Matu aishwarya aasti ganavannu kuda kodutene endu helutane second chronicles 1 and verse 12 today the world is longing for these five blessings in the

ಎಲ್ಲ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪವಿದೆ ಮತ್ತು ಕರ್ತನಿಗೆ ನಾವು ಕೇಳುವಾಗ ಆತನು ಮುಕ್ತವಾಗಿ ತನ್ನ ಜ್ಞಾನ ಕೊಡುತ್ತಾನೆ ಎಂದು ಸತ್ಯ ವೇದವು ನಮಗೆ ಹೇಳುತ್ತದೆ As we receive the Lord Jesus, who is full of wisdom and knowledge, we freely receive the wisdom and knowledge for this world and for. ನೋಯಿಂಗ್ ಯೇಸುವನ್ನು ತಿಳಿದುಕೊಳ್ಳುವುದಕ್ಕಾಗಿ ಮತ್ತು ಈ ಲೋಕದ ಜ್ಞಾನ ವಿವೇಕವನ್ನು ನಾವು ಮುಕ್ತವಾಗಿ ಪಡೆಯುತ್ತೇವೆ ಪ್ರೈಸ್ ಗಾಡ್ ಗಾಡ್ ಯು ಹ್ಯಾವ್ ದ ಆಫ್ ಇನ್ ನಿಮ್ಮಲ್ಲಿ ದೇವರ ಜ್ಞಾನವಿದೆ ಎಂದು ತಿಳಿದು ಇಂದು ದೇವರಿಗೆ ಸ್ತೋತ್ರ ಮಾಡಿರಿ ಯು ದ ನಾಲೆಡ್ಜ್ ಆಫ್ ಹ್ಯಾಡ್ ಬದಲಿನ ನಿಮ್ಮಲ್ಲಿ ನಿಮ್ಮೊಂದಿಗೆ ದೇವರ ಜ್ಞಾನವಿದೆ ವಿಸ್ಟಮ್ ಇಸ್ ನೋಯಿಂಗ್ ಹೌ ಟು ಟು ವಾಕ್ ವಾಕ್ ಇನ್ ದ ವೇಸ್ ಗಾಡ್ ಹ್ಯಾಸ್ ಡಿಟರ್ಮಿನ್ ಫಾರ್ ಯು ನಿಮಗೋಸ್ಕರ ದೇವರು ನಿರ್ಣಯಿಸಿದ ಮಾರ್ಗಗಳಲ್ಲಿ ನಡೆಯುವುದೇ ಅದು ದೇವರ ಜ್ಞಾನವಾಗಿದೆ ನಾಲೆಡ್ಜ್ ಇಸ್ ಫಾರ್ ಯು ಟು ನೋ ಹೌ ಟು ಯು ಇನ್ ದ ವರ್ಲ್ಡ್ ಕಮ್ ಟು ಯು ಇನ್ ಯುವರ್ ಕೆರಿಯರ್ ನಿಮ್ಮ ಹುದ್ದೆಯಲ್ಲಿ ಮತ್ತು ಈ ಲೋಕದಲ್ಲಿ ಜೀವಿತದಲ್ಲಿ ಬರುವ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಕಂಡುಕೊಳ್ಳಬೇಕೆಂಬುದೇ ಅದು ದೇವರ ನಿಮಗೋಸ್ಕರ ತಿಳುವಳಿಕೆಯಾಗಿರುತ್ತದೆ ಮೆನಿ ವೆರಿ ಇನ್ ಲೈಫ್ ಅನೇಕರು ಜೀವಿತ ಬಹಳ ಚೆನ್ನಾಗಿ ಮಾಡುತ್ತಾರೆ ಅವರಿಗೆ ಬಹಳಷ್ಟು ಜ್ಞಾನವಿದೆ ಶೈನ್ ಮೋರ್ ಬೇರೆಯವರಿಗಿಂತ ಹೆಚ್ಚಾಗಿ ಪ್ರಕಾಶಿಸುತ್ತಾರೆ ಮೋರ್ ಬೇರೆಯವರಿಗಿಂತ ಹೆಚ್ಚಾಗಿ ಸಂಪಾದಿಸುತ್ತಾರೆ ಮೋರ್ ಬ್ಯೂಟಿಫುಲ್ ಅವರು ಬಹಳ ಸುಂದರವಾಗಿದ್ದಾರೆ ಶೈನಿಂಗ್ ವಿತ್ ದೆಸ್ಟ್ ಅವರ ಜ್ಞಾನದಿಂದ ಬೆಳಗುತ್ತಿದ್ದಾರೆ ಎವ್ರಿಬಡಿ ಇಸ್ ಅಟ್ರಾಕ್ಟೆಡ್ ಟುವರ್ಡ್ಸ್ ದೆಮ್ ಬಿಕಾಸ್ ಆಫ್ ದೆಸ್ಟ್ ಅವರ ಜ್ಞಾನದಿಂದಾಗಿ ಎಲ್ಲರೂ ಅವರ ಕಡೆ ಆಕರ್ಷಿಸಲ್ಪಡುತ್ತಾರೆ ಆದರೆ ಸಡನ್ಲಿ ದೇ ಫಾಲ್ ತಕ್ಷಣವಾಗಿ ಅವರು ಬಿದ್ದು ಹೋಗುತ್ತಾರೆ बिकॉज ದೇ ಹ್ಯಾವ್ ನೋ ನಾಲೆಜ್ ಯಾಕೆಂದರೆ ಅವರಿಗೆ ತಿಳುವಳಿಕೆ ಇಲ್ಲ ದೇ ಹ್ಯಾವ್ ನೋ ನಾಲೆಜ್ ಆಸ್ ಟು ಹೌ ಟು ಓವರ್ಕಮ್ ದ ಅಟ್ಯಾಕ್ಸ್ ಫ್ರಮ್ ದ ವಿಕೆಡ್ ಪೀಪಲ್ ಅಂಡ್ ದ ಟ್ರಬಲ್ಸ್ ಆಫ್ ದ ವರ್ಲ್ಡ್ ಅಂಡ್ ದ ಲಾಸಸ್ ಆಫ್ ಲೈಫ್ ಜೀವಿತದ ನಷ್ಟಗಳು ಲೋಕದ ಸಮಸ್ಯೆಗಳು ಮತ್ತು ದುಷ್ಟ ಶಕ್ತಿಗಳನ್ನು ಹೇಗೆ ಜಯಿಸಬೇಕೆಂದು ಅವರಿಗೆ ಗೊತ್ತಿಲ್ಲ ನೋ ನಾಲೆಜ್ ಅವರಿಗೆ ತಿಳುವಳಿಕೆ ಇಲ್ಲ ದಟ್ಸ್ ವೈ ಜೀಸಸ್ ಸೇಸ್ I will give you wisdom and knowledge. You will shine and also you will stay strong and stay forever. The one who does the will of God stays or stands or lives forever. Then wealth, possessions, and honor also follow us. May God give you this grace. There's an alumnus of Karunya, Darwin Tangapan, who is a testimony for this. Karunya Darwin Tangapan did his schooling in Nagarkoil. And came to Karunya University and did is mechanical engineering there. Karunya Vishwavidyalaya, Delhi. mechanical engineering, mocusidero. And he derived the positive attitude to life as he studied in Karunya. Karunya Delhi, our Vyasanga Madhava ka, wando sakaratma ka shakti yanno, pade And was determined to rise up. Mele elu tirmanisidanu. And also, he started obeying the Lord.

ತಂದೆಯ ಚಿತ್ತಕ್ಕೆ ವಿದ್ಯನಾಕಿದ್ದನು ಅದಕ್ಕಾಗಿ ಎಲ್ಲರಿಗಿಂತ ಹೆಚ್ಚು ಪ್ರಕಾಶಿಸಿದನು ಫಾರ್ ಡಾರ್ವಿನ್ ಆಲ್ಸೋ ಇಟ್ ವಾಸ್ ಸೋ ಡಾರ್ವಿನ್ ಗಾಗಿ ಕೂಡ ಅದೇ ರೀತಿಯಾಗಿತ್ತು ಆಸ್ ಹಿ ಪಾಸ್ಡ್ ಆತನು ಉತ್ತೀರ್ಣನಾಗಿ ದ ಜಾಬ್ ಮಾರ್ಕೆಟ್ ವಾಸ್ ವೆರಿ ಟಫ್ ಉದ್ಯೋಗ ಮಾರುಕಟ್ಟೆ ಬಹಳ ಕಠಿಣವಾಗಿತ್ತು ಗಾಡ್ ಗೇವ್ ಹಿಮ್ ಅ ಗುಡ್ ಜಾಬ್ ಉತ್ತಮ ಉದ್ಯೋಗ ದೇವರು ಕೊಟ್ಟರು And he rose up in ತನ್ನ ವೃತ್ತಿಪರ ಆತನು ದೇವರ ಮತ್ತು ತಿಳುವಳಿಕೆ ಅವನಿಗೆ ಬಂತು ಟು ತನ್ನ ಸ್ವಂತ ಕಂಪನಿ ಪ್ರಾರಂಭಿಸುವಂತೆ ಸಹಾಯ ಮಾಡಿದರು ಇಟ್ಸ್ ಕಾಲ್ಡ್ಜಿಸ್ Asir ಟೆಕ್ನಾಲಜಿಸ್ ಎಂದು ಕರೆಯಲ್ಪಡುತ್ತದೆ ಎಸ್ ಐ ಆರ್ ಎಸ್ ಐ ಆರ್ ಇಟ್ಸ್ ಕನ್ಸಲ್ಟಿಂಗ್ ಸರ್ವಿಸ್ ಅದು ಕನ್ಸಲ್ಟಿಂಗ್ ಸೇವೆಯಾಗಿದೆ And he launched the full time business. Today he is the chief executive officer and operates from California, USA. Having branches in India. My friend, God wants to elevate you also. ನನ್ನ ಸ್ನೇಹಿತನೇ ದೇವರು ನಿನ್ನನ್ನು ಮೇಲೆತ್ತುವುದಕ್ಕೆ ಬಯಸುತ್ತಾನೆ ಪ್ರಾರ್ಥಿಸೋಣವೇ ಫಾದರ್ ತಂದೆಗೆ As your son, your daughter trusts in you. ನಿನ್ನ ಮಗನು ಮಗಳು ನಿನ್ನಲ್ಲಿ ನಂಬಿಕೆ ಇಡುವಾಗ and obeys you to do your will in life. ಜೀವಿತದಲ್ಲಿ ನಿನ್ನ ಚಿತ್ತ ಮಾಡಲು ವಿಧೇಯರಾಗುವಾಗ Lord ಬ್ಲೆಸ್ ಹಿಮ್ or her. ಕರ್ತನೆ ಅವಳನ್ನು ಅವನನ್ನು ಆಶೀರ್ವಾದ ಮಾಡು knowledge. ನಾಲೆಡ್ ಅವರಿಗೆ ಜ್ಞಾನ ತಿಳುವಳಿಕೆಯನ್ನು ಕೊಡು ಕರ್ತನೆ professional career. ಕರ್ತನೆ ಅವರು ವೃತ್ತಿಪರ ಹುದ್ದೆಯಲ್ಲಿ ಅವರು ಹೇಳಲ್ಪಡಲಿ ರೈಸ್ ಅಪ್ ವಿತ್ ಇನ್ ಕುಟುಂಬದಲ್ಲಿ ಆಶೀರ್ವಾದಗಳೊಂದಿಗೆ ಎದ್ದೇಳಲಿ ದೊಡ್ಡ ನಿನ್ನ ಮಕ್ಕಳು ಸ್ವಂತ ವ್ಯಾಪಾರ ಹೊಂದಲಿ central services and ಸರ್ವ್ ಫ್ರಮ್ ಹೈ serve ಅವರು high places. ಐ ಪಿ ಎಸ್ ಕೇಂದ್ರ ಮತ್ತು ರಾಜ್ಯ ಉದ್ಯೋಗಗಳಲ್ಲಿ ಉನ್ನತ ಸ್ಥಾನಕ್ಕೆ ಅವರು ಬರಲಿ ಇನ್ ದ ನೈಮ್ ಆಫ್ ಜೀಸಸ್ ಯೇಸುವಿನ ನಾಮದಲ್ಲಿ ಸತ್ತಂ ಫ್ರೀ ಅಂಡ್ ಮೇಕ್ ದಂ ಪ್ರಾಸ್ಪರ್ ಲಾರ್ಡ್ ಕರ್ತನೇ ಅವರನ್ನು ಸ್ವತಂತ್ರರಾಗಿ ಮಾಡಿ ಅವರನ್ನು ಅಭಿವೃದ್ಧಿಪಡಿಸು ವಂದನೆಗಳು ಕರ್ತನೇ ಥ್ಯಾಂಕ್ ಯು ಫಾರ್ ಬ್ಲೆಸಿಂಗ್ ಆಶೀರ್ವಾದ ಮಾಡುವುದಕ್ಕಾಗಿ ವಂದನೆ ಆಮೆನ್ ಆಮೆನ್ ಮೈ ಫ್ರೆಂಡ್ ನನ್ನ ಸ್ನೇಹಿತನೆ ಜಾಯಿನ್ ಕಾರುಣ್ಯ ಯೂನಿವರ್ಸಿಟಿ ಕಾರುಣ್ಯ ವಿಶ್ವವಿದ್ಯಾಲಯಕ್ಕೆ ಸೇರಿಕೊಳ್ಳಿರಿ ಪುಟ್ ಯುವರ್ ಚಿಲ್ಡ್ರನ್ ದೇರ್ ನಿಮ್ಮ ಮಕ್ಕಳನ್ನು ಅಲ್ಲಿ ಹಾಕಿರಿ ಲೆಟ್ ದಮ್ ರೈಸ್ ಅಪ್ ಲೈಕ್ತಿಯಾಗಲಿರುವ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕಂಡು ಹಿಡಿಯುವುದಕ್ಕಾಗಿ ಪ್ರಕಾಶಿಸುವುದಕ್ಕಾಗಿ ಯು ಸ್ಕ್ಯಾನ್ ದ ದ ಕ್ಯೂ ಆರ್ ಕೋಡ್ ಆನ್ ಸ್ಕ್ರೀನ್ ಮತ್ತು ಈ ಸೇವೆಯ ಭಾಗವಾಗಿರುವುದಕ್ಕಾಗಿ ಮತ್ತು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿರಿ ಶೇರ್ ದಿಸ್ ವಿಡಿಯೋ ಈ ವಿಡಿಯೋ ಹಂಚಿಕೊಳ್ಳಿರಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಟು ಈ ಚಾನಲ್ಗೆ ಆಗಿರಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ